ಕಾಂತಾರದಲ್ಲಿ ನನಗೆ ಮೊದಲ ಕಾಲು ಗಂಟೆ ಆ ಕ್ಲೈಮ್ಯಾಕ್ಸು ಮತ್ತು ಕೋಲ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಇಡೀ ಸಿನಿಮಾ ಪೂರ್ತಿ ಅವೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ನಾನು ಅಂದ್ಕೊಂಡಿದ್ದೆ. ಬಹುಶಃ ರಿಷಬ್ ಶೆಟ್ಟಿಯವರು ಅದೇ ಥರ ಯೋಚನೆ ಮಾಡಿ ಇಡೀ ಸಿನಿಮಾದಲ್ಲಿ ಅದನ್ನೇ ಇಟ್ಟಿದ್ದಾರೆ Kantara Chapter One ಸಿನಿಮಾದಲ್ಲಿ. ಹಾಗಿದ್ರೆ ಈ Kantara Chapter One cinema ಕಾಂತಾರಕ್ಕಿಂತ ತುಂಬ ಚೆನ್ನಾಗಿದೆಯಾ ಅಥವಾ ಅದು ಓವರ್ ಡೋಸ್ ಆಗಿಬಿಟ್ಟಿದೆಯಾ ಅನ್ನೋದನ್ನ ಈ ರಿವ್ಯೂಲಿ ಉತ್ತರವನ್ನು ಹುಡ್ಕೋಣ. Kantara Chapter One ಸಿನಿಮಾದ ರಿವ್ಯೂನ ನಾನು ಮಾಡಿ ನೀವು ನೋಡೋಷ್ಟೊತ್ತಿಗೆ ಹೆಚ್ಚು ಕಡಿಮೆ ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ಸಿನಿಮಾನ ನೋಡಿರ್ತಾರೆ. ಆದರೂ ಕೂಡ ನಾನು ಕಥೆನ ಬಿಟ್ಕೊಡೋಕೆ ಹೋಗೋದಿಲ್ಲ. ಆದರೆ Kantara Chapter One ಸಿನಿಮಾದಲ್ಲಿ ಏನಿದೆ ಅಂತ ಖಂಡಿತ ಹೇಳ್ಬೋದಲ್ಲ. ಇದು ಕದಂಬರ ಕಾಲದ ಒಂದು ಕತೆ. ಅಲ್ಲಿ ಆಗಿನ ಕಾಲದ ಸಾಮಂತರು, ಪ್ರಕೃತಿಯ ಮಧ್ಯೆ ಬದುಕ್ತಿರುವಂತಹ ಅಮಾಯಕರು, ಅವ್ರನ್ನ ಕಾಯ್ತಿರುವಂತಹ ದೇವ ದೈವಗಳು, ಇದನ್ನು ವಶಪಡಿಸ್ಕೊಳ್ಳೋಕೆ ಇರುವಂತಹ ಒಂದಷ್ಟು ಜನ. ಇವಿಷ್ಟೇ ಅಲ್ಲ, ಅಸಮಾನತೆ, ಜೀತ ಪದ್ಧತಿ, ಅಮಾಯಕತೆ, ಆ ದರ್ಪ, ಅಹಂಕಾರ ಇವೆಲ್ಲ ಇವತ್ತು ಮಾತ್ರ ಅಲ್ಲ, ಅವತ್ತು ಇತ್ತು ಅನ್ನೋದನ್ನ ರಿಷಬ್ ಶೆಟ್ಟಿ ಅವರು ತೋರಿಸ್ಕೊಟ್ಟಿದ್ದಾರೆ. Kantara Chapter One ಸಿನಿಮಾ ಒಂದು ಪ್ರಶ್ನೆ ಮೂಲಕ ಶುರುವಾಗಿ ಒಂದು ಪ್ರಶ್ನೆ ಮೂಲಕನೇ ಮುಗಿಯುತ್ತೆ. ಅದೇ ರೀತಿ ಜನರ ನಿರೀಕ್ಷೆ ಕೂಡ ಹಾಗೆ. ಇಲ್ಲಿ ಒಂದು ಪ್ರಶ್ನೆ ಇರುತ್ತೆ ಸಿನಿಮಾ ನೋಡೋಕೆ ಹೋಗೋಕ್ಕೂ ಮುಂಚೆ, ಈ ಸಿನಿಮಾ ಕಾಂತಾರ ಥರ ಚೆನ್ನಾಗಿರುತ್ತಾ, ಅದೇ ಸ್ಟ್ಯಾಂಡರ್ಡ್ನ ರೀಚ್ ಮಾಡುತ್ತಾ ಅನ್ನೋದೆಲ್ಲ. ಬಟ್ ಸಿನಿಮಾ ಮುಗಿಯೋಷ್ಟೊತ್ತಿಗೆ ಕಾಂತಾರ ಚಾಪ್ಟರ್ ಟೂ ಯಾವಾಗ ಬರುತ್ತೆ, ಎಷ್ಟು ಬೇಗ ಬರುತ್ತೆ ಅನ್ನೋದೇ ಜನರ ಪ್ರಶ್ನೆ ಆಗಿರುತ್ತೆ. ಇದು ಒಂದು ರೀತಿ ನನಗೆ ಖುಷಿ ಅಂತ ಅನ್ನಿಸ್ತು. ರಿಷಬ್ ಶೆಟ್ಟಿ ಮತ್ತು ಅವರ ತಂಡದವರ ಕೆಲಸ ಅಷ್ಟು ಅದ್ಭುತವಾಗಿದೆ. ಈ ಒಂದು ದಟ್ಟವಾದ ಕತೆಗೆ ಜಾನಪದ ಐತಿಹಾಸಿಕ ಟಚ್ಚನ್ನು ಕೊಟ್ಟು ಕತೆಗೆ ಆಶಯಕ್ಕೆ ಎಲ್ಲೂ ಧಕ್ಕೆ ಆಗ್ದಂಗೆ ಮತ್ತು ಜನರು ಕೊಟ್ಟಂತಹ ಟಿಕೆಟ್ ದುಡ್ಡಿಗೆ ಮೋಸ ಮಾಡ್ದಂಗೆ ಇಷ್ಟು ಕಡಿಮೆ ಸಮಯದಲ್ಲಿ ಎಕ್ಸಿಕ್ಯೂಟ್ ಮಾಡಿರೋದು ನಿಜವಾಗೂ ಸುಲಭ ಅಲ್ವೇ ಅಲ್ಲ. ಅದಕ್ಕೆ ಮೆಚ್ಚುಗೆನ ವ್ಯಕ್ತಪಡಿಸಲೇಬೇಕು. ಕಾಂತಾರ ಸಿನಿಮಾದಲ್ಲಿ ತುಂಬ ಜನಕ್ಕೆ ಆ ಹಾಸ್ಯ ಸನ್ನಿವೇಶಗಳು ಇಷ್ಟ ಆಗಿತ್ತು. ಇಲ್ಲೂ ಕಾಮಿಡಿ ಇದೆಯಾ ಅಂತಂದರೆ ದೀಪಕ್ ರೈ ಪಣಾಜೆ, ಪ್ರಕಾಶ್ ತುಮಿನಾಡು, ರಾಕೇಶ್ ಪೂಜಾರಿ, ನವೀನ್ ಪಡೀಲ್ ಮುಂತಾದವರ ಹಾಸ್ಯ ಸನ್ನಿವೇಶಗಳಿದೆ. ಅವು ವಿಶೇಷ ಏನು ಅಂತಂದರೆ ಕಥೆಯಿಂದ ಡಿವಿಯೇಟ್ ಆಗಲ್ಲ ಮತ್ತು ಕತೆ ಜೊತೆನೇ ಬೆರ್ತು ಹೋಗಿದೆ. ಒಂದು ಚಿತ್ರದ ವ್ಯಯಕ್ಕೆ ಬ್ರೇಕನ್ನು ಹಾಕಲ್ಲ. ಆದರೆ ಅದೇ ಮಾತನ್ನು ರುಕ್ಮಿಣಿ ವಸಂತ್ ಮತ್ತು ರಿಷಬ್ ಶೆಟ್ಟಿ ನಡುವಿನ ಲವ್ ಟ್ರ್ಯಾಕೆ ಹೇಳೋಕ್ಕಾಗಲ್ಲ. ಅದು ಸ್ವಲ್ಪ ಸ್ಲೋ ಡೌನ್ ಮಾಡುತ್ತಾ ಸಿನಿಮಾನ ಅಂತ ಅನಿಸುತ್ತೆ. ಬಟ್ ಅದರ ಔಚಿತ್ಯ ಸಿನಿಮಾದ ಕೊನೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲವನ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿರುವಂಥ ಕಥೆಯ ಆಶಯಕ್ಕೆ ಧಕ್ಕೆ ಬರದಂತೆ ಎಕ್ಸಿಕ್ಯೂಟ್ ಮಾಡಿರೋ ರೈಟರ್ಸ್ಗೆ, ಆ ಟೀಮ್ಗೆ ನಾವು ಶಬಾಷ್ಗಿರಿಯನ್ನು ನೀಡಬೇಕಾಗುತ್ತೆ. ನಟನೆ ವಿಚಾರಕ್ಕೆ ಬರೋದಾದರೆ ರುಕ್ಮಿಣಿ ವಸಂತ್ ಅವ್ರು ಇರ್ಬೋದು, ಜಯರಾಮ್ ಅವ್ರು ಇರ್ಬೋದು, ಪ್ರಮೋದ್ ಶೆಟ್ಟಿ, ಗುಲ್ಶನ್ ದೇವಯ್ಯ ಇವರೆಲ್ಲ ಪೂರ್ಣ ಅಂಕಗಳನ್ನು ಗಳಿಸ್ತಾರೆ. ಆದರೆ ಇದರ ನಟನೆಗಿಂತ ಮುಖ್ಯವಾಗಿ ತಾಂತ್ರಿಕವಾಗಿ ಶ್ರೀಮಂತವಾಗಿದೆ ಚಿತ್ರ ಅಂತ ಹೇಳ್ಬೋದು. ಅದು ಕಾಸ್ಟ್ಯೂಮ್ ಇರ್ಬೋದು, ಕಲಾ ನಿರ್ದೇಶನ, ವಿ ಎಫ್ ಎಕ್ಸ್ ಅಂತೂ ತುಂಬ ಸಹಜವಾಗಿದೆ. ಇವಕ್ಕೆಲ್ಲ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸಲೇಬೇಕಾಗುತ್ತೆ, ಪೂರ್ಣ ಅಂಕಗಳನ್ನ ನೀಡಬೇಕಾಗುತ್ತೆ. ಅಜನೀಶ್ ಲೋಕನಾಥ್ ಅವರ ಹಿನ್ನೆಲೆ ಸಂಗೀತ ಮತ್ತು ಸಂಗೀತ ನಿಮ್ಮನ್ನು ಕಾಂತಾರ ಲೋಕದಿಂದ ಹೊರಗೆ ಬರೋಕ್ಕೆ ಬಿಡೋದಿಲ್ಲ. ಸಿನಿಮಾ ಮುಗಿದ ಮೇಲೂ ಅದೇ ಗುಂಗಿನಲ್ಲಿ ಇರುವಂತೆ ಮಾಡುತ್ತೆ. ನನಗೆ ಒಂದೇ ಒಂದು ಬೇಜಾರು ಅಂತಂದರೆ ಇಲ್ಲೂ ಕೂಡ ವರಾಹ ರೂಪಂ ಮತ್ತು ಕರ್ಮ ಸಾಂಗು ಇಲ್ಲಿ ಅದನ್ನು ಮತ್ತೆ ಹಾಕಿದ್ದಾರೆ. ಅದ್ರ ಬದಲು ಬೇರೆ ಟ್ಯೂನ್ಗಳನ್ನೇನೋ ಕಂಪೋಸ್ ಮಾಡಿದ್ರೆ ಇನ್ನೊಂದೆರಡು ಒಳ್ಳೆ ಸಾಂಗ್ಗಳು ಸಿಕ್ತಿತ್ತಲ್ಲ ಅನ್ನೋದು ನನ್ನ ದುರಾಸೆ, ಅದೊಂದೇ ಸ್ವಲ್ಪ ಬೇಜಾರು. ಇನ್ನು ಅರವಿಂದ್ ಕಶ್ಯಪ್ ಅವರ ಕ್ಯಾಮ್ರಾ ವರ್ಕ್ ಹೇಗಿದೆ ಅಂತಂದರೆ, ಕಾಂತಾರ ಅನ್ನೋದೊಂದು ಕಾಲ್ಪನಿಕ ಲೋಕ ಅಲ್ವೇ ಅಲ್ಲ, ಇದು ನಿಜ, ನಾವು ಅಲ್ಲೇ ಇದ್ದೀವಿ ಅನ್ಸೋ ಹಂಗೆ ಮಾಡುತ್ತೆ. ಇದು ಖುಷಿ ಆಗುತ್ತೆ, ಅವರ ಕ್ಯಾಮ್ರಾ ಕೆಲಸ ಅಷ್ಟು ಚೆನ್ನಾಗಿದೆ. ಇನ್ನು ರಿಷಬ್ ಶೆಟ್ಟಿಯವರು ಒಂದು ಕಾಲದಲ್ಲಿ ನಟನೆಗೆ ಮತ್ತು ನಿರ್ದೇಶನಕ್ಕೆ ಅವಕಾಶಕ್ಕೆ ಸೈಕಲ್ ಹೊಡಿತಾ ಇದ್ರು. ಇವತ್ತು ಇಡೀ ಸಿನಿ ಜಗತ್ತು ಅವ್ರ ಹಿಂದೆ ಸುತ್ತಾ ಇದೆ. ಇಲ್ಲಿ ರಿಷಬ್ ಶೆಟ್ಟಿ ಅವರ ನಿರ್ದೇಶನ ಚೆನ್ನಾಗಿದೆಯಾ, ನಟನೆ ಚೆನ್ನಾಗಿದೆಯಾ ಅಂತ ಹೇಳೋಕ್ಕೆ ಕಷ್ಟ, ಅಷ್ಟು ಚೆನ್ನಾಗಿ ಅವೆರಡು ಮಿಳಿತವಾಗ್ಬಿಟ್ಟಿದೆ ಈ ಒಂದು ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ. ನಟನೆ ಬಗ್ಗೆ ಹೇಳೋದಾದ್ರೆ ಈ ಹಿಂದೆಂದಿಗಿಂತ ಅವರು ಜಾಸ್ತಿ ಆತ್ಮವಿಶ್ವಾಸದಲ್ಲಿ ನಟಿಸಿಯಾರ ಇಲ್ಲಿ ಅಂತ ಹೇಳ್ಬೋದು, ಅದು ಎದ್ದು ಕಾಣುತ್ತೆ. ನಿರ್ದೇಶನದ ಬಗ್ಗೆ ಒಂದು ಅಬ್ಸರ್ವೇಷನ್ ನಂದು ನಾನು ಹೇಳಬೇಕು ಅಂತಂದರೆ, ಅವರ ಹಿಂದಿನ ಸಿನಿಮಾಗಳು, ಅದು ರಿಕ್ಕಿನ ಬಿಟ್ಬಿಡಿ, ಅದು ಮೊದಲನೇ ಸಿನಿಮಾ, ಅದನ್ನು ಬಿಟ್ಟರೆ ಕಿರಿಕ್ ಪಾರ್ಟಿ ಇರ್ಬೋದು, ಸರ್ಕಾರಿ ಇರ್ಬೋದು, ಇನ್ಫ್ಯಾಕ್ಟ್ ಕಾಂತಾರ ಕೂಡ ನಂಗೆ ಸ್ವಲ್ಪ ಹೇಳೋದಾದರೆ ಇಂಟರ್ವಲ್ ತನಕ ಬ್ಯಾಂಗ್ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಇಂಟರ್ವಲಿಂದ ಕ್ಲೈಮ್ಯಾಕ್ಸ್ ತನಕ ಏನಿದೆ ಸ್ವಲ್ಪ ದಾರಿ ತಪ್ಪಿದ ಹಾಗೆ ಅನಿಸ್ತಾ ಇತ್ತು ಅವರ ಹಿಂದಿನ ಸಿನಿಮಾಗಳು. ಕ್ಲೈಮ್ಯಾಕ್ಸ್ ಎಂದಿನಂತೆ ಚೆನ್ನಾಗೇ ಇರ್ತಾ ಇತ್ತು, ಬಟ್ ಇಲ್ಲಿ ಮೊದಲಿಂದ ಕೊನೆ ತನಕ ಎಲ್ಲೂ ಕೂಡ ಆ ರೀತಿ ಅನಿಸೋದಿಲ್ಲ. ತುಂಬ ಟೈಟಾಗಿ ಕತೆ ಎಲ್ಲೂ ಕೂಡ ಡಿವಿಯೇಟ್ ಆಗದಿದ್ದಂಗೆ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅದು ನಿರ್ದೇಶನದಲ್ಲೂ ಅವರು ಗೆದ್ದಿದ್ದಾರೆ ಅಂತ ಹೇಳಕ್ಕೆ ನಾನು ಈ ಮಾತನ್ನು ಹೇಳಿದೆ. ಇನ್ನು ಹೊಂಬಾಳೆ ಸಂಸ್ಥೆ ಬಗ್ಗೆ ಹೇಳೋದಾದರೆ ಎರಡು ಅದ್ಭುತ ಫ್ರಾಂಚೈಸಿಗಳನ್ನ ಕನ್ನಡಕ್ಕೆ ಕೊಟ್ಟಿದೆ. ಅವತ್ತು ಕೆ ಜಿ ಎಫ್, ಈಗ ಕಾಂತಾರ. ಈ ಎರಡೂ ಸಿನಿಮಾದ ಮೂಲಕ ಆಗಿದ್ದೇನು ಅಂತಂದರೆ, ಒಂದು ಕಾಲದಲ್ಲಿ ನೂರು ಕೋಟಿ, ಸಾವಿರ ಕೋಟಿ ಇವೆಲ್ಲ ಎಲ್ಲೆಲ್ಲೋ ಕೇಳ್ತಾ ಇದ್ವಿ. ಆದರೆ ಇವಾಗ ನಮ್ಮ ಕನ್ನಡ ಸಿನಿಮಾಗಳು ಇದನ್ನು ಮಾಡಿ ತೋರಿಸ್ತಾ ಇದೆ. ಇದಕ್ಕಿಂತ ಮಿಗಿಲಾಗಿ ವಿಶ್ವದಾದ್ಯಂತ ಸಿನಿ ಪ್ರಿಯರ ಮನಸ್ಸನ್ನು ಕೊಳ್ಳೆ ಹೊಡಿತಾ ಇದೆ, ದುಡ್ಡನ್ನು ಕೊಳ್ಳೆ ಹೊಡೆಯೋಕ್ಕಿಂತ ಜಾಸ್ತಿ. ಖುಷಿ ವಿಚಾರ ಅಂತಂದರೆ ಬೇರೆ ಭಾಷೆಯವರು ಕೂಡ ನಮ್ಮ ಸಿನಿಮಾಗಳ ಬಗ್ಗೆ ಮಾತಾಡುವಾಗ ತುಂಬ ಸಂತೋಷ ಆಗುತ್ತೆ. ಇದನ್ನು ಸಾಧ್ಯವಾಗಿಸಿದಂಥ ಹೊಂಬಾಳೆ ಸಿನಿಮಾಗೆ ಖಂಡಿತ ನಾವು ಮೆಚ್ಚುಗೆನ ವ್ಯಕ್ತಪಡಿಸಬೇಕು. ಯಾಕೆಂತಂದರೆ ಇಡೀ ಸಿನಿಮಾ ಶ್ರೀಮಂತವಾಗಿದೆ, ಈ ಮಟ್ಟಿಗೆ ಬರಬೇಕು ಅಂದರೆ ಅದಕ್ಕೆ ಮುಖ್ಯ ಕಾರಣ ಹೊಂಬಾಳೆ ಸಂಸ್ಥೆ ಕೂಡ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಯಾವಾಗೆಲ್ಲ ಅಧರ್ಮ ಉಂಟಾಗುತ್ತೆ ಆವಾಗ ಶಿವ ತನ್ನ ಗಣಗಳನ್ನು ಕಳಿಸಿ ಅದನ್ನು ಸರಿ ಮಾಡ್ತಾನೆ ಅಂತ. ಕನ್ನಡ ಸಿನಿಮಾ ರಂಗದ ಬಗ್ಗೆನೂ ಇದೇ ಮಾತನ್ನು ಹೇಳಬೇಕು. ಯಾವಾಗೆಲ್ಲ ಕನ್ನಡ ಸಿನಿಮಾ ನೋಡಲ್ಲ ಅಂತ ಮಾತಾಡ್ತಿರ್ತಾರೆ ಅವಾಗೆಲ್ಲ ಈ ರೀತಿ Kantara, K G F, Su from So ಥರ ಸಿನಿಮಾಗಳೆಲ್ಲ ಬಂದು ಜನ ಸಿನಿಮಾ ಚಿತ್ರಮಂದಿರಗಳಿಗೆ ಮುಗಿಬಿದ್ದು ನೋಡ್ತೀವಿ ಅಂತ ಒಂದು ಸಂದೇಶವನ್ನು ಕಳಿಸ್ತಾ ಇರ್ತಾರೆ. ಇದು ನನಗೆ ಅನ್ನಿಸ್ತು ಈ ಸಿನಿಮಾ ನೋಡಿದ ನಂತರ. ಈ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ನೋಡ್ಬೇಕಾ ನೋಡಬಾರ್ದಾ ಅನ್ನೋ ಪ್ರಶ್ನೆಗಳನ್ನೆಲ್ಲ ಮೀರಿ ಎಷ್ಟು ಜನರ ಜೊತೆ ನೋಡ್ತೀವಿ, ಎಷ್ಟು ಸಲ ನೋಡ್ತೀವಿ ಅನ್ನೋದಷ್ಟೇ ಒಂದು ಕುತೂಹಲ ಥರ ಅನ್ನಿಸ್ತಾ ಇದೆ ನನಗೆ. ಇನ್ನು ಈ ಒಂದು ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ನೋಡಿದ ನಂತರ ನನಗೆ ನೆನಪಾಗಿದ್ದು ಇಬ್ಬರು ವ್ಯಕ್ತಿಗಳು, ಒಬ್ಬರು ಅಣ್ಣ ಅವರು ಮತ್ತೊಬ್ಬರು ಶಂಕರ್ನಾಗ್ ಅವರು. ಅಣ್ಣ ಅವರು ನಿಮಗೆ ಗೊತ್ತಿದೆ, ಐತಿಹಾಸಿಕ ಚಿತ್ರಗಳು, ಪೌರಾಣಿಕ ಚಿತ್ರಗಳನ್ನು ನಮ್ಗೆ ನೀಡಿದವರೇ ಅವರು. ಅವರೇನಾದರೂ ಇವತ್ತು ಇದ್ದಿದ್ದಿದ್ರೆ ಅವರು ರಿಷಬ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತಾ ಇದ್ರು, ಹೊಂಬಾಳೆ ಅಂತ ಸಂಸ್ಥೆ ಇದ್ದರೆ ಅವ್ರಿಗೆ ಯಾವ ರೀತಿಯ ರಿಚ್ನೆಸ್ ಸಿನಿಮಾಗಳನ್ನೆಲ್ಲ ಮಾಡ್ಬೋದಾಗಿತ್ತು, ಕನಸುಗಳೆಲ್ಲ ನೆರವೇರ್ತಿತ್ತೇನೋ ಅದನ್ನಿಸ್ತು. ಮತ್ತೊಂದು ಶಂಕರ್ನಾಗ್ ಯಾಕೆ ನೆನಪಾದ್ರು ಅಂತಂದರೆ, ಶಂಕರ್ನಾಗ್ ಅವರು ನಿರ್ದೇಶನ ಮತ್ತು ನಟನೆ ಎರಡರಲ್ಲೂ ಮಿಂಚಿದವರು. ಅವ್ರೇನಾದ್ರು ಇವತ್ತು ಇದ್ದಿದ್ರೆ ಖಂಡಿತ ರಿಷಬ್ ಶೆಟ್ಟಿ ಅವ್ರ ಬಗ್ಗೆ ಹೆಮ್ಮೆ ಪಡ್ತಾ ಇದ್ರು. ಇದು ನನಗೆ ಅನ್ನಿಸ್ತು. ಇದು ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ನನ್ನ ರಿವ್ಯೂ. ನಿಮ್ಗೆ ಅನ್ನಿಸ್ತು ಅಂತ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ನನ್ನ ಹೆಸರು ಆದರ್ಶ ಅಂತ. ಮುಂದಿನ ವಿಡಿಯೋಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.